Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಇಲ್ಲಿ 2025-26ನೇ ಸಾಲಿನ ಅಲ್ಪಸಂಖ್ಯಾತರ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಫಲಿತಾಂಶ ನಿನ್ನೆ ಪ್ರಕಟವಾಗಿರುತ್ತದೆ. ಹೌದು, 22ನೇ ಮೇ 2025ರಂದು ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರು ನಿನ್ನೆ ರಿಸಲ್ಟ್ಸನ್ನು ಅನೌನ್ಸ್ ಮಾಡಿರುತ್ತಾರೆ. ಆ ರಿಸಲ್ಟ್ಸನ್ನು ನೋಡುವುದು ಹೇಗೆ ಅನ್ನುವುದನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ತಾವು ಕೂಡ ಚೆಕ್ ಮಾಡ್ಕೊಳ್ಬೋದು. ಮೊದಲಿಗೆ ತಾವು ಏನು ಮಾಡ್ಬೋದು ಅಂದರೆ, ಇಲ್ಲಿ ಒಂದು ಗೌರ್ಮೆಂಟ್ ಅಂದರೆ ಸರ್ಕಾರದ ವೆಬ್ಸೈಟ್ ಇದೆಯಲ್ಲ, ಅದಕ್ಕೆ ಹೋಗಬೇಕು. dom.karnataka.gov.in ಅಂತಿದೆ, ಅದಕ್ಕೆ ಹೋಗಿ ಚೆಕ್ ಮಾಡ್ಕೊಳ್ಬೋದು ತಾವು. ಇಲ್ಲಿ ಈ ರಿಸಲ್ಟಲ್ಲಿ ನೋಡೋದಾದರೆ ಬಹಳಷ್ಟು ಪೋಷಕರಿಗಿರೋ ಗೊಂದಲ ಏನು ಅಂದರೆ, ತಮ್ಮ ಮಗ ಅಥವಾ ಮಗಳು ಎಕ್ಸಾಮನ್ನು ಬರೆದಿದ್ದಾರೆ, ಅವ್ರ ರಿಸಲ್ಟ್ ನಾವಿಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಒಂದು ಸಮಸ್ಯೆ. ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಅಸಲಿ ಹೇಳೋದಾದರೆ, ಇಲ್ಲಿ ಸರ್ಕಾರ ಏನು ಅಂದರೆ ತಾವು ಏನು ರಿಜಿಸ್ಟ್ರೇಷನ್ ಆಗಿದ್ರಿ ಮೊಬೈಲ್ ನಂಬರ್ ಅಪ್ಲಿಕೇಶನ್ ಹಾಕುವಾಗ, ಆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು SMS ಅನ್ನು ಇಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರು ಕಳಿಸಿದ್ರು. ಅಂದರೆ ಏನು ಆ ಕೋಡ್ ನಂಬರನ್ನು ಕಳಿಸಿದ್ರು, ಅದನ್ನು ತಾವು ಸೇವ್ ಮಾಡಿ ಇಟ್ಕೋಬೇಕಾಗಿತ್ತು. ಯಾಕೆಂದರೆ ಇನ್ನು ಮುಂದೆ ಏನು ಅಡ್ಮಿಷನ್ ಆಗುವವರೆಗೂ ಕೂಡ ಆ ಕೋಡ್ ನಂಬರ್ ಬಹಳ ಉಪಯುಕ್ತವಾಗುತ್ತೆ. ನೀವೀಗ ರಿಸಲ್ಟನ್ನು ನೋಡಬೇಕಾದ್ರೆ ಮೊದಲಿಗೆ SATS number ಆಗಿರ್ಬೋದು, ಅದರೊಂದಿಗೆ ಕೋಡ್ ನಂಬರ್ ಹಾಕಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಬಹಳಷ್ಟು ಪೋಷಕರು ಕೋಡ್ ನಂಬರ್ ಇದ್ದವರು SATS number code number ಹಾಕಿ ತಮ್ಮ ಮಗ ಮಗಳು ಎಷ್ಟು ಅಂಕ ಪಡೆದಿದ್ದಾರೆ ಅನ್ನೋದನ್ನು ಚೆಕ್ ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲವರಿಗೆ ಕೋಡ್ ನಂಬರೇ ಬಂದಿಲ್ಲ ಅಂತ ನನಗೆ ಸಂದೇಶವನ್ನು ಅಥವಾ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ. ಇಲ್ಲಿ ನಾನು ಆಲ್ರೆಡಿ ಹೇಳಿದ್ದೇನೆ, ಕೋಡ್ ನಂಬರ್ ಬಂದಿಲ್ಲ ಅಂದರೆ ಮೊದಲಿಗೆ ಸರ್ಕಾರ ಇಲ್ಲಿ ಗೂಗಲ್ ಫಾರ್ಮನ್ನು ಕೊಟ್ಟಿತ್ತು. ಅಂದರೆ ಗೂಗಲ್ ಫಾರ್ಮಲ್ಲಿ ತಮಗೆ ಏನು ಸಮಸ್ಯೆ ಆಗಿದೆ ಲಾಗಿನ್ ಆಗುವಾಗ ಅಂಥೇಳಿ ಅವ್ರು ಕೊಟ್ಟಿದ್ದರು. ಅಲ್ಲಿ ಸಾಕಷ್ಟು ಆಪ್ಷನ್ಗಳಿದ್ದು, ಕೋಡ್ ನಂಬರ್ ಬಂದಿಲ್ಲ ಅಥವಾ ಅಲ್ಲಿ ಏನೇ ಪ್ರಾಬ್ಲಮ್ಗಳಾಗಿದ್ದರೂ ಕೂಡ ಅಲ್ಲಿ ಒಂದು 8-10 ಆಪ್ಷನ್ಸ್ಗಳಿದ್ದು, ಅದನ್ನು ತಾವು ಚೆಕ್ ಮಾಡಿ ಗೂಗಲ್ ಫಾರ್ಮನ್ನು ಆನ್ಲೈನಲ್ಲಿ ಸಬ್ಮಿಟ್ ಮಾಡಬೇಕಾಗಿತ್ತು. ಇಲ್ಲಿ ಬಹಳ ಪೋಷಕರು ಅದನ್ನು ಸಬ್ಮಿಟ್ ಮಾಡದೇ ಇರುವುದರಿಂದಾಗಿ ಈ ತೊಂದರೆಯನ್ನು ಅವರು ಎದುರಿಸ್ತಾ ಇದ್ದಾರೆ. ಇಲ್ಲಿ ಬಹಳಷ್ಟು ವಿಷಯವನ್ನು ಕೊಟ್ಟಿದ್ದಾರೆ, ತಾವು ಕೂಡ ಚೆಕ್ ಮಾಡ್ತಾ ಹೋದರೆ ಗೊತ್ತಾಗುತ್ತೆ. ಲಾಗಿನ್ ಆಗಲು ಸಾಧ್ಯವಾಗಿಲ್ಲ, ಲಾಗಿನ್ ಕೋಡ್ ಅಮಾನ್ಯವಾಗಿದೆ, ಅರ್ಜಿ ಸಲ್ಲಿಸುವಾಗ ಮೊಬೈಲ್ ಸಂಖ್ಯೆ ತಪ್ಪಾಗಿದೆ, ಮೊಬೈಲಿಗೆ ತಪ್ಪಾಗಿ SMS ಅಳಿಸಿ ಹೋಗಿದೆ, ಲಾಗಿನ್ ವಿಫಲವಾಗಿದೆ, ಮೊಬೈಲಿಗೆ SMS ಬಂದಿಲ್ಲ, ಇತರ ಜಿಲ್ಲೆ ತೋರಿಸುತ್ತದೆ. ಈ ರೀತಿಯಾಗಿ ಬಹಳಷ್ಟು ಲಿಂಕ್ನಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದರು. ತಾವು ಆ ಗೂಗಲ್ ಫಾರ್ಮನ್ನು ತುಂಬಿದ್ರೆ ತಮಗೆ ಈ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಸೊ ಹಾಗಾದರೆ ಇದಕ್ಕೇನು ಸಮಸ್ಯೆ ನಾವು ಬಗೆಹರಿಸ್ಕೊಳ್ಳುವುದು ಹೇಗೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಇನ್ನೂ ಒಂದು ಅವಕಾಶ ನಾನು ತಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ತಾವು ಏನು ಅವರು ನಂಬರನ್ನು ಕೊಟ್ಟಿದ್ದರು ಫೋನ್ ಮಾಡಲಿಕ್ಕೆ, ಆ ನಂಬರಿಗೆ ಕಾಲ್ ಮಾಡಿ ತಮ್ಮ SATS number ಹೇಳಿ, ಈ ರೀತಿ ನಮಗೆ ಲಾಗಿನ್ ಆಗೋಕ್ಕೆ ಆಗ್ತಾ ಇಲ್ಲ, ಕೋಡ್ ನಂಬರ್ ನಮಗೆ ಬಂದಿಲ್ಲ ಅಂತ ಹೇಳಿ. ಮತ್ತು ಈಗಾಗಲೇ ಅವರು ಏನು ಲಾಗಿನ್ ಆಗಲಿಕ್ಕಿರುವಂತಹ ಒಂದು ಗೂಗಲ್ ಫಾರ್ಮ್ ಇದೆ ಅಲ್ಲ, ಅದನ್ನು ಅವರು ಆಗಲೇ ಅವರು ವಾಪಸ್ ತಗೊಂಡ್ಬಿಟ್ಟಿದ್ದಾರೆ. ಅಂದರೆ ಅದು ಡಿಲೀಟ್ ಆಗಿರ್ತದೆ, ಅದು ಈಗ ಇಲ್ಲ, ಆಪ್ಷನ್ನೇ ಇಲ್ಲ. ಸೊ ತಾವೇನು ಮಾಡ್ಬೋದು, ಇನ್ನೊಂದು ಸಾರಿ ಆ ನಂಬರ್ ಸಿಕ್ಕರೆ ಯಾವ್ದು ಏನು ಇಷ್ಟು ದಿನ ಹೇಳಿದ್ರಲ್ಲ, ಕೆಲವು ಪೋಷಕರು ಕೂಡ ನನಗೆ ಹೇಳಿದ್ರಿ, ನಾವು ಫೋನ್ ಮಾಡಿ ಕೇಳಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಸ್ವಲ್ಪ ಟ್ರೈ ಮಾಡ್ತಾ ಇರಿ. ಯಾಕೆಂದರೆ ಇಲ್ಲಿ ವೆಬ್ಸೈಟ್ನಲ್ಲಿರುವಂತಹ ಆ ಆಪ್ಷನ್ನೇ ತೆಗೆದುಬಿಟ್ಟಿದ್ದಾರೆ ಅವರು. ಗೂಗಲ್ ಫಾರ್ಮ್ನಲ್ಲಿರುವಂಥದ್ದನ್ನು ಮೊದಲಿಗೆ ಇತ್ತು, ಈಗ ಆ ಗೂಗಲ್ ಫಾರ್ಮ್ ವೆಬ್ಸೈಟ್ನಲ್ಲಿರುವಂಥ ಆಪ್ಷನ್ ತೆಗೆದಿದ್ದಾರೆ. ಸೊ ತಾವು ಏನು ಮಾಡ್ಬೋದು ಅಂದರೆ, ಇನ್ನೊಂದು ಸರಿ ಆ ನಂಬರ್ ಏನಿದೆಯಲ್ಲ, ಅವ್ರು ಕೊಟ್ಟಿದ್ದಾರಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಬಹುದಾಗಿದೆ, ಏನು ನಮ್ಮ ಪ್ರಾಬ್ಲಮ್ ಈ ರೀತಿ ಆಗಿದೆ, ನಮ್ಗೆ ಲಾಗಿನ್ ಆಗೋಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ನೀವು ಲಾಗಿನ್ ಆಗಲಿಕ್ಕೆ ಆ ಕೋಡ್ ನಂಬರ್ ಬೇಕೇ ಬೇಕು. ಇಲ್ಲದೇ ಇದ್ದಲ್ಲಿ ನಿಮಗೆ ಅದು ಆ ಆಪ್ಷನ್ನೇ ತೋರಿಸೋದಿಲ್ಲ ನಿಮಗೆ. ಸೊ ತಾವು ಇನ್ನೂ ಒಂದು ಅವಕಾಶ, ಒಂದು ಸಾರಿ ಫೋನ್ ಮಾಡಿ ಆ ಇಲಾಖೆಯ ಅಧಿಕಾರಿಗಳಿಗೆ ತಾವು ಕೇಳಬೇಕು, ಈ ರೀತಿಯಾಗಿದೆ ನಮ್ಮ ಸಮಸ್ಯೆ ಅಂತ. ಮತ್ತು ಈಗಾಗಲೇ ನಿನ್ನೆ ದಿನ ಬಿಟ್ಟಂಥ ರಿಸಲ್ಟಲ್ಲಿ ತಾವು ಕೂಡ ಚೆಕ್ ಮಾಡ್ಕೊಂಡಿದ್ದೀರಿ. ಇದು ಕೌನ್ಸಿಲಿಂಗ್ ಲಿಸ್ಟ್ ಅಲ್ಲ, ಕೇವಲ ತಾವು ಪಡೆದುಕೊಂಡಂಥ ಅಂಕಗಳು ಮಾತ್ರ ಆಗಿರುತ್ತವೆ. ಇನ್ನು ಕೌನ್ಸಿಲಿಂಗ್ ಲಿಸ್ಟನ್ನು ನಂತರ ಬಿಡ್ತಾರೆ. ಮತ್ತು ನೀವು ಶಾಲೆಗಳ ಆದ್ಯತೆಯನ್ನು ನೀವೇ ಚಾಯ್ಸ್ ಮಾಡಿರ್ತೀರಿ. ಅಂದರೆ ಈಗ ನೆಕ್ಸ್ಟ್ ಕೌನ್ಸಿಲಿಂಗ್ ಬರುವಾಗ ಇಲ್ಲಿ ಅವರು ಕೂಡ ಮೀಸಲಾತಿ ಆಗಿರ್ಬೋದು, ಸರ್ಕಾರದ ಇಲ್ಲಿ ತಾವು ಶಾಲೆಗಳ ಆದ್ಯತೆ ಆಗಿರ್ಬೋದು ಮತ್ತು ಮೆರಿಟ್ ಲಿಸ್ಟ್, ಇವುಗಳನ್ನೆಲ್ಲವನ್ನು ಕ್ರೋಢೀಕರಿಸಿ ನಿಮಗೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಲಿಸ್ಟನ್ನು ಅವರು ಇನ್ನೇನು ಕೆಲವೇ ದಿನಗಳಲ್ಲಿ ಇಲ್ಲಿ ಅನೌನ್ಸ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಯಾರಿಗೆ ಸಂದೇಶ ಬಂದಿಲ್ಲ ಅವರು ತಾವು ಫೋನ್ ಮಾಡಿ ಕೇಳಿ, ಯಾಕಂದರೆ ಇಲ್ಲಿ ಅವರು ಆಪ್ಷನ್ ತೆಗೆದಿದ್ದಾರೆ ಅಂತ ಈ ಮೂಲಕ ತಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.